ಅಯ್ಯೋ,
ಎಲ್ಲೋಗ್ತಾ ಇರೋದಪ್ಪ?
ಶಾಪಿಂಗ್ ಮೆಟ್ಟೋಯ
ಆ ಏನ್ ಅವಾಗ ಅವಾಗ ಹೋಗ್ತಾ ಇರ್ತಾರೆ.
ಸೇತತ್ತ
ಹಾ, ನೀನ್ ನನ್ನನ್ ಹೆಂಗ್ ಕೇಳ್ದೆ?
ಹೆಂಗ್ ಕೇಳ್ದಪ್ಪ? ಅದೆಲ್ಲ ಹಾಕ್ಬಿಡಮ್ಮ ಬಿಡಿ ನೀವು.
ಹ, ಹೆಂಗ್ ಕೇಳ್ದೆಪ್ಪ? ಪ್ಲೀಸ್ ಮಾಮ ಅಂತ ಕಾಲಿಡ್ಕೊಂಡ. ನಾನು ಸುನಿ ಬೈಕಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡಿದ್ರೆ ಇವ್ ನನ್ನ ನೈಸ್ ಮಾಡ್ಬಿಟ್ಟು ಕಾರ್ ಎತ್ಸಿ ಎಲ್ಲಾರು ಒಟ್ಟಿಗೆ ಹೋಗಂಗ್ ಮಾಡವ್ನಿ.
ಹ್ಮ್
ನಾನು ಬಂದೆ.
ಮನೇಲಿ ಇರಕ್ ಆಗಲ್ವಾ ನಿಂಗೆ? ಇಲ್ಲ, ನೀನು ಗಿಜ್ಜಂಬ ಇರ್ಬೇಕ್ ತಾನೆ ಮನೇಲಿ? ಅಲ್ಲ, ನೀ ನೀನು ಗಿಜ್ಜಂಬ ಮನೇಲಿ ಇರ್ಬೇಕು, ನಾನು ಪಾಪ ಹೋಗ್ಬಿಟ್ ಬರ್ತೀವಿ.
ಅಲ್ಲಪ್ಪ, ಅಯ್ಯಪ್ಪ, ಅಂಬ ಇಲ್ಲಪ್ಪ,
ಬೇಬಿ ಬಿಟ್ಬಿಡು ಬೇಬಿ ಇವ್ನ ಮನೆ ಹತ್ರ.
ಹ್ಮ್
ಅಂಬಾನಿ
ನಡಿ, ಮನೆ ಹತ್ರಕ್ಕೆ ಹೋಗ್ತಾ ಇದೀವಿ ವಾಪಸ್.
ಚೈನ್ ಬಿಡ,
ಅಂಬಾನಿ
ವೀರ, ಮನೆ ಹತ್ರ ಹೋಯ್ತಾ ಇದೀವಿ
ಅಲ್ಲೈತಿ ಸುಮ್ಮನೆ. ಮನೆ ಹತ್ರ ಹೋಗ್ತಾ ಪಪ್ಪ ತಿರುಗಿಸ್ಕೊಂತು ವಾಪಸ್ ಮನೆಗೆ ಹೋಗ್ತಾರೆ ನೋಡಿ.
ವಾಪಸ್, ಮನೆಗೆ ಹೋಗ್ತಾ ಇದೀವಿ.
ಈ ರೋಡಲ್ಲಿ ಇಲ್ಲೇ ಇಳ್ಸ ಸುನಿ,
ನೀನು ಗಿಜ್ಜಂಬ ಇಳೀರಿ ಕಾರಿಂದ.
ಹ್ಮ್
ಆ ರೋಡಲ್ಲಿ ಹಿಂಗ್ ಕ್ರಾಸ್ ಮಾಡ್ಕೊಂತೀವಲ್ವಾ, ಅಲ್ಲಿ ಇಳ್ಸು.
ಹ್ಮ್
ನಾನು ಎತ್ಕೊಂಡ್ಲಮ್ಮ, ಅಲ್ಲಿ ಸ್ಟಾಪ್ ಮಾಡೋ ಈ ಸಂದಿನಲ್ಲಿ.
ಅಲ್ಲಿ ಅಲ್ಲಿ ಮುಂದೆ ಬಿಡ್ತೀನಿ ಬಾ.
ಅಲ್ಲಿ ಮುಂದೆ ಬಿಡ್ತೀಯಾ?
ಹ್ಮ್
ನನ್ನನ್ ಕೇಳು, ಹೆಂಗ್ ಕೇಳೋದು?
ಮಮ್ಮನ್ ಕೇಳು.
ಅಮ್ಮನ್ ಏನಂತ ಕೇಳ್ಬೇಕು ಹೇಳು, ಹೇಳು ಏನಂತ ಕೇಳ್ಬೇಕಂತ.
ಅಲ್ಲಪ್ಪ, ಮಮ್ಮನ್ ಕೇಳು. ಮಮ್ಮನ್ ಹೆಂಗ್ ಕೇಳ್ದೆ ಮನೇಲಿ ಇವಾಗ?
ಮಮ್ಮನ್ ಏನಂತ ಕೇಳ್ಬೇಕು ನೀನು? ಮನೇಲಿ ಹೆಂಗ್ ಕೇಳ್ದೆ ಹೇಳು.
ಪೀಸ್ ಮಾಮ ತಾಯಿ ತಂದೆ ಪೀಸ್ ಅಮ್ಮ.
<laughs> ನೈಸ್ ಹೊಡಿತಾನೆ ಬೇಬಿ, ನನಗ್ ನೈಸ್ ಹೊಡಿತಾನೆ ಬೇಬಿ ಇವಾಗ್ಲೇ ಇವನು.
ಹ್ಮ್
ಕಳ್ಳ ಇವನು,
ಹ್ಮ್ ಕಳ್ಳ
ಕಳ್ಳಮರಿ. ಹ್ಮ್, ಕಳ್ಳ ಮರಿ, ಚಿನ್ನ ಮರಿ.
ಕಳ್ಳ ಕಳ್ಳ ಕಳ್ಳೋ ಇದು.
ಓಕೆ, ಇದು ಹಾಲ್, ಹೊಸ ಮನೆ.
ಓಡ್ಬಾರ್ದು
ನಿಧಾನ.
ಓಡ್ಬಾರ್ದು.
ಇದು ದೇವ್ರ ಮನೆ.
ಹ್ಮ್
ದೇವ್ರ ಮನೆನಾ ಬಾತ್ರೂಮ?
ದೇವ್ರ ಮನೆ ಅನ್ಸುತ್ತೆ.
ದೇವ್ರ ಮನೆ. ಹಾ, ಚೆನ್ನಾಯ್ತಾ ಅದು?
ಅದೊಂಥರ ಜಿಗ್ಜಾಗ್.
ಹೌದಾ?
ಹ್ಮ್
ಲಿಫ್ಟ್ ಎಲ್ಲ ಐತೆ ಅಂದ್ರೆ ಇದ್ ಮುಂದೆ ಜಾಸ್ತಿ ಜಾಗ ಇದೆಯಲ್ಲ.
ಜಿಗ್ಜಾಗ್. ಹ್ಮ್
ಇದು ಹಾಲಾ?
ಹ್ಮ್
ನಮ್ ಸೋಫಾ ಹಾಕ್ಬಿಟ್ರೆ ಡಮಾರ್.
ಹ್ಮ್
ಇದು ಓಕೆ, ಇದು ಡೈನಿಂಗ್ ಏರಿಯಾ.
ಯಾರು ಮನೆ? ಹ್ಮ್
ಅದು ರೂಮ್ ಇದು ಚೆನ್ನಾಯ್ತಲ್ಲ, ಬಟ್ ಅಡ್ಗೆ ಮನೆ ಮೂಲೆಗೆ.
ಅಕ್ಕಿ ಮೂಲೆ ಅದೇ ಬಿಡು.
ಹ್ಞೂ, ಮೇ ಬಿ.
ಹ್ಮ್
ಇದು ಈ ಕಡೆ ಪ್ಯಾಸೇಜ್ ಇದೆ, ವಾಷಿಂಗ್ ಮಿಷಿನ್ ಇಟ್ಕೊಳಕ್ಕೆ. ಇದು ಫ್ರಿಜ್ ಇಲ್ಲಿ ಇಟ್ಕೊಂಬೋದು ಬೇಕಾದ್ರೆ.
ಹಾಂ ಹಾಂ,
ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಬೋದು, ಡಿಶ್ ವಾಷರ್ ಇಟ್ಕೊಬೋದು.
ಇದು ಚೆನ್ನಾಯ್ತಾ, ಅದು ಚೆನ್ನಾಯ್ತಾ?
ಮೇಲ್ಗಡೆ ರೆಡಿ ಆಗಿದೆ ಅಂತ ಫುಲ್.
ಮೇಲ್ ನೋಡ್ಬೋದಮ್ಮ ನಾವು. ಬಾ
ಬಾರ ವೀರ.
ರೆಡಿ ಆಗಿದೆ.
ಸೇಮ್ ಹಿಂಗೆ ಇದೆಯಾ?
ಇವತ್ತು ನಮ್ಮ ಮನೇಲಿ ಮದ್ದೂರು ವಡೆ ಮಾಡ್ತಾಯಿದ್ದೀವಿ. ನಾನು ಮಾಡ್ತಾಯಿಲ್ಲ, ನಮ್ಮ ಅತ್ತೆನೇ ಮಾಡ್ತಾಯಿದ್ದಾರೆ. ಏನೇನು ಹಾಕ್ಕೊತಾ ಇದ್ದಾರೆ ಅಂತ ತೋರಿಸೋಣ. ಈರುಳ್ಳಿ ಒಂದು ಐದಾರು ಈರುಳ್ಳಿ,
ಏಳೆಂಟು ಈರುಳ್ಳಿ,
ಹ್ಞೂ ಮೀ ಚಿಕ್ಕ ಚಿಕ್ಕ ಸೈಜು, ತುಂಬ ಚಿಕ್ಕ ಸೈಜ್, ಮೀಡಿಯಮ್ ಸೈಜು. ಹ್ಞೂ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ.
ಹಸಿಮೆಣ್ಸಿನ್ಕಾಯಿ,
ನಾವು ಒಂದು ಹತ್ತು ಹಾಕಿದ್ದೀವ, ಹತ್ತು ಹದಿನೈದು.
ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು,
ಎಷ್ಟು ಹಾಕಿದ್ವಿ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ಒಂದು ಹತ್ತು ಹನ್ನೆರಡು ಹಾಕಿದ್ದೀನಿ.
ಹತ್ತು ಹನ್ನೆರಡು. ಹಾಂ,
ಸ್ವಲ್ಪ ಚಿಕ್ಕ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಏಳೆಂಟು ಕಡ್ಡಿಯಷ್ಟು ಇದು ಕರಿಬೇವು.
ಒಂದು ಸ್ವಲ್ಪ ಕರಿಬೇವು ಕರಿಬೇವು ನೀವು ಎಷ್ಟು ಬೇಕಷ್ಟು ನೋಡಿ ಮಾಡ್ಕೊಳ್ಳಿ. ನಾವು ಒಂದು ಅಂದಾಜು ಮೇಲೆ ಎಲ್ಲ ಹಾಕ್ತಾಯಿದ್ದೀವಿ. ಆ್ಯಂಡ್ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ.
ನೀರು ನೋಡಮ್ಮ, ಹೆಂಗೆ ನೀರು ಹೆಂಗೆ ಹೆಂಗೆ ಬಿಡ್ತೈತೆ ನೋಡಿ ನೀರು.
ಹಾಂ, ಈರುಳ್ಳಿ ಎಲ್ಲ
ಹ್ಞೂ
ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಹ್ಞೂ
ಎಳ್ಳು ಹಾಕ್ಕೊತಾ ಇದ್ದೀನಿ.
ಎಳ್ಳು, ಬಿಳಿ ಎಳ್ಳು ಒಂದು ಅರ್ಧ ಪ್ಯಾಕೆಟ್.
ಕಡಲೆಕಾಯಿ ಎಷ್ಟು ಬೇಡ, ಸ್ವಲ್ಪ ಹಾಕೋಣ. ಹಾಂ
ಹ್ಞೂ ಅಷ್ಟು ಬೇಡವಾ?
ಹ್ಞೂ ಸಾಕು.
ಹಾಕೊಂಬಿಡಿ, ಕ್ರಂಚಿಯಾಗಿ ಚೆನ್ನಾಗಿ ಬರುತ್ತೆ ಮಧ್ಯೆ ಇದ್ದಷ್ಟು.
ಹಾಂ
ಹಾಂ,
ಹ್ಞೂ ಇದೆತ್ಕೊ,
ಅಕ್ಕಿ ಹಿಟ್ಟು
ಅದೇ ಅಕ್ಕಿ ಹಿಟ್ಟೆ. ಬೋಲ್ ಜಾಸ್ತಿ ಆಗೋತೈತೆ ಅಂತ ತೋರಿಸಿದ್ರೆ ಚಿಕ್ಕ ಹಿಟ್ಟು.
ಹಾಂ ಹಂಗೆ ಹಾಕ್ಕೊಳ್ಳಿ ಅಂದಾಜು. ಇದ್ರ ಮೇಲೆ ಹಾಕ್ತೀನಿ.
ಹ್ಞೂ ಹ್ಞೂ ಸರಿ ಹಾಕು.
ನಾವು ಯಾವುದು ಏನು ಅಳತೆಲಿ ಹಿಡ್ಕೊತ ಇಲ್ಲ, ಸುಮ್ಮನೆ ಒಂದು ಅಂದಾಜು
ಹ್ಞೂ
ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀವಿ. ಇದು ರೈಸ್ ಫ್ಲೋರು, ಯಾವ ಬ್ರ್ಯಾಂಡ್ ಆದರೂ ಓಕೆ, ನಾವು ಭಾಗ್ಯಲಕ್ಷ್ಮಿ ಯೂಸ್ ಮಾಡ್ತಾಯಿದ್ದೀನಿ. ಮೈದಾ ಎಷ್ಟು ಹಾಕಲಿ? ಮೈದಾ
ಮೈದಾ ಒಂದು ಮುಕ್ಕಾಲು ಕಪ್ ಅಷ್ಟು ಹಾಕೋಣ.
ಇದು ಇಲ್ಲೆಲ್ಲ ತೂತಾಗ್ಬಿಟ್ಟೈತೆ
ಎಲ್ಲಿ
ಇಲ್ಲಿ. ಇನ್ನೊಂಚೂರು ಕಟ್ ಮಾಡಲಾ ಈ ಮೈದಾ?
ಮಾಡಬೇಡಿ, ಹಾಂ ಫಸ್ಟ್ ಅದು ಹಾಕೊಂಬಿಡ ನೀರು, ಇದು ಸುಮ್ಮನೆ ಇಟ್ಕೊ.
ಹ್ಞೂ ಮನೇಲಿ ಒಂದು ಸ್ವಲ್ಪ ಮೈದಾ ಇತ್ತು, ಅದನ್ನು ಜರಡಿ ಹಿಡ್ದಿದ್ವಿ. ಏನು ಅನ್ಕೋಬೇಡಿ, ದೋಸೆ ತವಾದಲ್ಲಿ ಏನು ಹಿಡ್ದಿದ್ದಾರೆ ಇವರು ಅಂತ. ಅದನ್ನ ಹೆಂಗಿದ್ರು ವಾಶ್ ಮಾಡ್ಬೇಕಿತ್ತು ಅದಕ್ಕೆ.
ಆ ಸ್ಕಿಟ್ ಮಾಡು, ಸ್ಕಿಟ್ ಮಾಡಮ್ಮ.
ಹ್ಞೂ ಸಾಕಾ ಮೈದಾ? ಇನ್ನೊಂಚೂರು ಹಾಕ್ಲಾ?
ಹಾಂ ಇನ್ನು ಸ್ವಲ್ಪ ಇಲ್ಲ, ಇನ್ನು ಸ್ವಲ್ಪ ಬೇಕು. ಹ್ಞೂ ಹ್ಞೂ
ಹಾಂ ಹ್ಞೂ ಮೈದಾ ಅಕ್ಕಿ ಹಿಟ್ಟು ಆಯಿತು. ಈಗ ರವೆ, ಮೀಡಿಯಮ್ ರವೆ, ಬಾಂಬೆ ರವೆ, ಇದೆಷ್ಟು ಹಾಕಲಿ?
ಹಾಕು. ಹ್ಞೂ ಸಾಕು ಸಾಕು ಸಾಕು.
ಹ್ಞೂ ಆಮೇಲೆ ಬಿಸಿ ಎಣ್ಣೆ ಹಾಕ್ಬೇಕಲ್ಲ?
ಹ್ಞೂ, ಇರು, ಇನ್ನು ಚೆನ್ನಾಗಿ ಕಲಿಸ್ಬೇಕಿದು.
ಹ್ಞೂ, ನೀರು ಹಾಕ್ಬಾರ್ದಲ್ಲ?
ಹ್ಞೂ ಹ್ಞೂ ನೀರು ಇವಾಗಲೇ ಹಾಕ್ಬಾರ್ದು.
ಹ್ಞೂ
ಇದು ಈರುಳ್ಳಿ ಐತಲ್ಲ, ಇದೆಲ್ಲ ನೀರು, ಈರುಳ್ಳಿ ನೀರಿದೆ, ನೀರು ಇದಾಗುತ್ತೆ.
ಹ್ಞೂ ನೀರು ಬಿಡಬೇಕು.
ಉಪ್ಪಾಗ ಉಪ್ಪು ಉಪ್ಪು ಹಾಕಿದ್ರೆ
ಎಷ್ಟು ಹಾಕ್ಲಿ? ಒಂದು ಸ್ಪೂನ್ ಹಾಕ್ಲಾ?
ಅಲ್ಲ, ಸಾಲಲ್ಲ.
ಹಾಂ,
ಹಾಕು. ಹ್ಞೂ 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 ಸಾಕು.
ಇನ್ನೊಂಚೂರು ಹಾಕ್ಲಾ? ಹಾಕ್ಲಾ?
ಹ್ಞೂ, ಹಾಕು ಹಾಕು. ಹ್ಞೂ, ಸಾಕು ಸಾಕು.
ಒಂದೆರಡು ಎರಡೂವರೆ ಸ್ಪೂನ್. ಒಂದು ಸೌಟು ಎತ್ಕೋತೀನಿ ಎಣ್ಣೆ ಹಾಕೋಕ್ಕೆ.
ಹ್ಞೂ, ದೊಡ್ಡ ಸೊಟ್ಟು ಅದೇ ಇಟ್ಕೋ.
ಇದು ಎತ್ಕೊಳ್ಳ?
ಹ್ಞೂ ಹ್ಞೂ ಇಟ್ಟಿಟ್ಟೆ ಹಾಕೋ ಬದಲು ಅದರಲ್ಲಿ ಎರಡು ಸೊಪ್ಪು ಹಾಕಿದ್ರೆ.
ಹ್ಞೂ, ಇನ್ನೊಂಚೂರು ಬಿಸಿ ಮಾಡಲಾ?
ಹ್ಞೂ,
ಟೈಮ್ ಜಾಸ್ತಿ ಮಾಡಿ.
ಸ್ವಲ್ಪ ಕಲಿಸ್ತೀನಿ ಇದೆಲ್ಲನೂ.
ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಅಲ್ವಾ?
ಹ್ಞೂ, ಇಷ್ಟೇ.
ಇನ್ನೇನು ಇಲ್ಲ?
ಹ್ಞೂ, ಇವಾಗ ಇದು ಎಣ್ಣೆ ಹಾಕ್ಬಿಟ್ಟು.
ಹ್ಞೂ, ತರ್ಟಿ ತರ್ಟಿ ಬಿಡೋದಷ್ಟೆ.
ಹ್ಞೂ, ಸಾಲಿಲ್ಲ ಅಂದರೆ ಸ್ವಲ್ಪ ಆಮೇಲೆ ಮೈದಾ ಹಿಟ್ಟು ಹಾಕ್ಕೊಳೋದು ಅಲ್ವಾ?
ಹ್ಞೂ ಹ್ಞೂ
ಮೈದಾ ಹಿಟ್ಟು ಸ್ವಲ್ಪ ಕಮ್ಮಿನೇ ಹಾಕ್ಕೊಳೋದು ನಾವು.
ಹ್ಞೂ ಈ ಸೌಟಲ್ಲಿ ಎರಡು ಸೌಟು ಎಣ್ಣೆ ಹಾಕಿದ್ದೀವಿ. ತುಪ್ಪ ಒಂದು ಎರಡು ಸ್ಪೂನ್ ಸಾಕು.
ಹ್ಞೂ,
ಎಣ್ಣೆ ಇನ್ನೊಂಚೂರು ಹಾಕ್ಲಾ?
ನೋಡಿ ಹಿಂಗೆ ಬರ್ತೈತೆ. ಹಾಕ್ತಾಯಿದ್ರೆ ಕಲಿಸ್ತಾಯಿದ್ರೆ
ಹ್ಞೂ ಹ್ಞೂ
ಕಲಿಸ್ಬೇಕಲ್ಲ, ಇನ್ನೂ ಚೆನ್ನಾಗಿ ಕಲಿಸ್ಬೇಕು ಇದೆಲ್ಲ.
ಒಂಚೂರು ಹಿಟ್ಟು ಹಾಕೋಬೇಕಿತ್ತು ಅನ್ಸುತ್ತೆ ಅಲ್ವಾ?
ಹ್ಞೂ ಹ್ಞೂ
ಹ್ಞೂ, ಈಗ ಸ್ವಲ್ಪ ನೀರು ಚೂರು ಚೂರು ಹಾಕೋಬೇಕಲ್ಲ.
ಹ್ಞೂ
ಇವ್ರ ಅಜ್ಜಿ ಏನು ಮಾಡ್ತೈತೆ ಹೇಳು?
ದೋಸೆ
ವಡೆ ವಡೆ ಮದ್ದೂರು ವಡೆ ಒಂದು ಬಿಟ್ಟಿದ್ದೀವಿ, ನೋಡೋಣ ಟ್ರಯಲ್, ಉಪ್ಪು ಎಲ್ಲ ಸರಿ ಇದೆಯಾ ಅಂತ.
ಈರುಳ್ಳಿ ಸೈಡಲ್ಲೆಲ್ಲ ಬರಬಾರ್ದಮ್ಮ, ಒಳಗಡೆನೆ ಹಾಕು.
ಹಾಂ, ಸೈಡಿಗೆ ಬಂದರೆ ಕಪ್ಕಾಯ್ತದೆ.
ಅವನು ಕರ್ಗೈತೈತೆ.
ಹತ್ರ ಹತ್ರ ಬೇಬಿ ಕೂಗ, ಹೆಂಗೆ ಕೂಗ್ತೀಯ?
ಒತ್ತು ಜೋರು ಒತ್ತು. ಏನ?
ಹತ್ತು ರೂಪಾಯಿ ಮಧುರ್ ವಡೆ, ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು. ಇವನೊಬ್ಬ ಬಂದ, ನಿಧಾನವಿರು, ಬೀಳ್ತ್ಯಾ?
ಸುನಿ, ಇವ್ನು ಬೆಲ್ಟ್ ಎತ್ಕೊಂಬ ನಿಮಗೆ ಕಿಚನ್ ಹಾಕೋತಾನೆ ನೋಡಮ್ಮ. ಈ ಕಡೆ చూಡಮ್ಮ, ಓಕೆನಾ?
ಹ್ಞೂ ಹ್ಞೂ ಕ್ಲೀನಾಗಿ ಬೇಯಿಸ್ಬೇಬಿ, ಕಪ್ಪಗೆ ಮಾಡಬೇಡ.
ಹ್ಞೂ ಏ ದಬಾತನಲ್ಲ ಅವಲ್ಲ.
ದಬಾಕು ಆತಾ? ಹಾಂ, ಸಾಕು, ಜಾಸ್ತಿ ಬ್ರೌನ್ ಮಾಡಬಾರ್ದಂತೆ, ತೆಗ್ಬಿಡ್ಬೇಕಂತೆ. ಕೇಳಿ ಅಮ್ಮನ, ಸಾಕಲ್ವ ಅಷ್ಟು?
ಹಾಂ, ಸಾಕು.
ಸಾಕು ಸಾಕು.
ಬಿಡ್ಲಾ?
ಹ್ಞೂ,
ಹಾಂ, ಜಾಸ್ತಿ ಇದಾದ್ರೆ
ಇನ್ನು ಬೆಳ್ ಬೆಳಿಗ್ಗೈತಿಲ್ಲ.
ಅದು ಹಂಗೇನೆ.
ಏನಾಗಲ್ಲ ಅದು.
ಏನು ಹೆಂಗೆ ಹೇಳಿದ್ದೇಳು? ಏನಾಗಲ್ಲ ಅಂದು ಪಾಪ.
ನಂದು
ಏ ಸುಮ್ಮನೆ
ನೀನೇ ಹಿಡ್ಕೊ. ಹ್ಞೂ, ವಿಡಿಯೋ ಮಾಡ್ತಾಯಿದ್ದೀನಿ.
ನಾನು
ನಿನ್ನೂ ಮಾಡಿದ್ದೀನಿ, ಈಗ ನೋಡು, ಅಜ್ಜಿನೂ ಮಾಡಿದ್ದೀನಿ, ಪಾಪುನೂ ಮಾಡಿದ್ದೀನಿ, ವಡೆನೂ ಮಾಡಿದ್ದೀನಿ, ನಿನ್ನೂ ಮಾಡಿದ್ದೀನಿ.
ನಾನು ನಾನು ನಾನು
ಒಂದು ಫ್ಲೈಂಗ್ ಕಿಸ್ ಕೊಟ್ಬಿಡು, ಕ್ಲೀನಾಗಿ ಕೊಡು. ಕಣ್ಣಿ ಕಣ್ಣು ನೋಡಿ ಅದು.
ಉರಿ ಜೋರಾಗಿಡಮ್ಮ.
ಓ ಏ ಬೇಡ ಬೇಡ, ಒಳಗೆ ಬೇಲ ಒಬ್ಬ ಯಾವಾಗ.
ಏ ಸಿನಿಮಾ ಬೇಯಿಸೋ.
ಹಾಂ, ಚೆಕ್ಕ.
ಆಯ್ತಾ? ನೀನು ಎಷ್ಟಿದೆ?
ಇನ್ನೊಂದು ಎಂಟಿದೆ.
ಒಂದಿಷ್ಟಿದೆ. ಎಲ್ಲ ಒಂದು ನಿಮಿಷ ಚೆನ್ನಾಗಿ ತಿನ್ನು. ಎಷ್ಟು ದಿನ ಹಿಡ್ಕೋಬೋದು?
ಇಟ್ಕೊಂಬೋದು ಒಂದು ಐದಾರು ದಿನ ಇರುತ್ತೆ.
ಒಂದು ವಾರವರೆಗೂ.
ಓ ಹಾಂ, ಎಣ್ಣೆ ಕರ್ದಿರ್ತೀವಲ್ಲಮ್ಮ, ಇರುತ್ತೆ.
ಹ್ಞೂ, ಒಂದು ವಾರ.
ಹ್ಞೂ, ಏನು ಇವೆಲ್ಲ ಒಂದೇ ದಿನಕ್ಕೆ ತಿನ್ನೋಕ್ಕಾಗುತ್ತೆ.
ರವೆ ಉಂಡೆ ಒಂದು ನಾಲ್ಕೈದು ದಿವಸದಲ್ಲೇ ಖಾಲಿ ಆಗೋಯ್ತು.
ಹಾಂ, ಚೆನ್ನಾಗಿತ್ತು ಅಂತ ಬೇಗ ಖಾಲಿ ಆಗುತ್ತೆ.
ಹ್ಞೂ, ಮಲ್ಗಲ್ವಪ್ಪ? ಮಲ್ಗಲ್ವಾ? ಏಕೆ? ಹಾ, ಸುಮ್ಮನೆನಾ? ನಿದ್ದೆ ಬತ್ತಲ್ವಪ್ಪ? ಹಾ, ಬರ್ತಾ ಇಲ್ವಾ? ಲಾಲ ಕುಡ್ದಪ್ಪ? ಎಲ್ಲಿ? ಅಲ್ಲೇನದು ಒದ್ದೆ ಆಗಿರೋದು? ಯಾರಯ್ಯ? ಅಲ್ಲಿ ಯಾಕೆ ನೀರು ಹಾಕ್ತೆ?
ಆಟ ಆಟ
ಹಾಂ
ಅಮ್ಮ ಆಟ ಆಟ
ಹ್ಞೂ ಅಯ್ಯೋ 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 ಅಯ್ಯೋ, ನಿಧಾನ.
ಆಟ
ಆಚೆ ಹಾಕಿದ್ದಾ?
ಆಟ ಆಟ
ಅದು ಆಚೆ ಹಾಕ್ತಾ ನೀರನ್ನ?
ಆಟ ಆಟ.
ಅಲ್ಲೆಲ್ಲ ಹಾಕಿದ್ಯಾ? ಸೋಫಾ ಮೇಲೆ ಹಾಕಿದ್ಯಾ? ಕೊಡಿಲ್ ನೀನು ವಾಟರ್ ಗನ್ನ, ಕೊಡು ನೀನು ವಾಟರ್ ಗನ್ನ, ಎತ್ತಿಕ್ತೀನಿ. ಎಲ್ಲಂದ್ರಲ್ಲಿ ನೀರು ಹಾಕದಾ?
ಹ್ಮ್
ಏ, ಇದಕ್ಕೆ ಕೂದಲು
ಸೊ
ಬಾಟಾಣಿ
ಹಾಕ್ಬಾರ್ದಾಗಿತ್ತು.
ಸೋಫಾ ಎಲ್ಲ ನೀರು ಹಾಕಿದ್ರೆ ಏನು ಮಾಡ್ತೀನಿ ಹೇಳು?
ಬಾಸಿ ದಮ್ ಬಿ ಬಾಯ್
ಹಾಂ, ಏನು ಮಾಡ್ತೀನಿ ಹೇಳು ನಿಂಗೆ? ಮನೆಯೆಲ್ಲ ಗಲೀಜು, ಸೋಫಾ ಎಲ್ಲ ಗಲೀಜು ಮಾಡಿದ್ರೆ ಬಾರಿಸ್ತೀನಿ.
ಬಾಸ್ ಬಾಸಿ ಪಟ್ಟ ಪಟ್ಟ
ಹೆಂಗೆ ಬಾರಿಸ್ತೀನಿ? ಪಟ್ಟ ಪಟ್ಟ ಅಂತ ಬಾರಿಸ್ತೀನಾ? ನಿಂಗೆ ಯಾರು ಇಷ್ಟ ಇವರು?
ಮಮ್ಮ ದೋಸೆ ಬಿಬಿ ಬಿಬಿ
ಎಷ್ಟು ಇಷ್ಟ ಇವರು? ಎಷ್ಟು ಜಾಸ್ತಿ? ಹಾಂ, ನಾನು ಬೇಬಿನಾ? ಯಾರಿಗೆ ಬೇಬಿ?
ಮಮ್ಮ
ಮಾಮ ಬೇಬಿನಾ? ಯಾರು ಇಷ್ಟ ನಿಂಗೆ ಹೇಳು?
ಮಮ್ಮಿ ಮಮ್ಮಿ
ಮ ನಿಂಗೆ ಯಾರು ಇಷ್ಟ?
ದೊಂಬೆ
ಗೊಂಬೆನಾ? ನಾನಾ? ಹೆಂಗೆ ಕಾಣಿಸ್ತೀನಿ ನಾನು?
ದೊಂಬೆ ತರ
ಪಪ್ಪ?
ಕಿಚ್ಚ ತರ ಕಿಚ್ಚ ತರ
ಹಾಂ, ಯಾರ ಥರ?
ದೊ ತಪ್ಪ ತರ
ಯಾರು ಕಪ್ಪೆ ಥರ?
ಏಯ್, ಬರ್ತೀನಿ ಇರು ನಿನಗೆ.
ತಾತ ತರ
ಏನಂದಿದ್ದೀನ? ಏನಂದಿದ್ದು?
ತಪ್ಪೆ
ಏ, ಹಂಗೆಲ್ಲ ಅನ್ಬಾರ್ದು, ತಪ್ಪು.
ಯಾರಿಗಂದೆ ಕಪ್ಪೆ ಅಂತ?
ಯಾರಿಗೂ ಅನ್ಬಾರ್ದಂಗೆ. ಸಾರಿ ಏನೋ, ಸಾರಿ.
ತಾತಾಯ
ತಾತಂಗೆ ಅಂತವನೆ.
ಯಾ ಯಾರಿಗೂ ಅನ್ಬಾರ್ದು, ತಾತ
ತಾತಾಯ
ಇರೋ ರೂಮಲ್ಲಿ ಇರೋ ತಾತನ ಫೋಟೋ ಹೆಸ್ರೇನು?
ಅನ್ಬಾರ್ದು.
ಆಂಡಪ್ಪ ಅಮ್ಮತಪ್ಪ
ಹನುಮ ಹನುಮಂತಪ್ಪ ತಾತ
ಆಮ ತಾಪ.
ಅಮ್ಮತಪ್ಪ ಅಮ್ಮತಪ್ಪ
ತಾತ.
ತಾತ ಮಗ್ನೆ, ಹನುಮಂತಪ್ಪ ತಾತ.
ಅಮ್ಮತಪ್ಪ ತಾತ ಅಮ್ಮತಪ್ಪ ತಾತ.
ಹ್ಮ್ ಹ್ಮ್ ನಿನ್ನ ಹತ್ರ ಏನೇನು ಅನಿಮಲ್ಸ್ ಇದೆ ಹೇಳ್ತೀಯಾ? ಇದೇನು?
ದೋ ತಲೋ ತಲೋ
ಏ ಇದು ಮಗ್ನೆ, ಇದು ಇದು
ಕೀಪ್
ಶೀಪ್. ಇದು
ಕೀಪ್
ಆಮಿತು ಗೋಟ್ ತೋರ್ಸು, ಅಲ್ಲಿ ಎತ್ಕೊಬಾ ಗೋಟು. ಗೋಟ್ ಎಲ್ಲಿದೆ ಅಲ್ಲಿ?
ಸ್ವಾತಿ, ಸ್ವಾತಿ, ನನ್ನ ನಮ್ಮ ನಮ್ಮ ಮನೆಯವ್ನ ಯಾರ ಹೆಸರು ಕರೆದಿರ್ಲಿಲ್ಲ.
ಏಯ್, ಆ ಇವನೇ ಕರೆದಿರೋದು.
ಅಂದು ಅಂದು
ಹಾ, ವೆರಿ ಗುಡ್. ಆಯ್ತು, ಇವಾಗ ಡಾಗ್ ತೋರ್ಸು. ಡಾಗ್ ಡಾಗ್.
ದಮ್ ದಮ್
ಹಾ, ಆಮೇಲೆ ರೋಸ್ಟರ್.
ಓಸೆ
ಹಾ ತೋರ್ಸು ಬೇಗ ರೋಸ್ಟರು.
ದೋಟು
ನೀನು ಫಸ್ಟ್ ಬೇಗ ತೋರ್ಸು. ರೋಸ್ಟರ್, ಎಲಿಫ್ಯಾಂಟ್, ಜಿರಾಫೆ ಎಲ್ಲ ತೋರ್ಸ್ಬೇಕು, ಬೇಗ ಬೇಗ ತೋರ್ಸು. ರೋಸ್ಟರ್ ಎಲ್ಲಿ ತೋರ್ಸಲ್ವಾ?
ಉದುಸಿನ್
ಬೇಗ ತೋರ್ಸು ರೋಸ್ಟರ್.
ತೋರಿಸು ನನಗೆ. ಇನ್ನೊಂದು ರೋಸ್ಟರ್ ಇದೆಯಾ? ಎಲ್ಲೋಯ್ತು? ತೋರಿಸು ರೋಸ್ಟರ್ ಹೆಂಗಿದೆ ಅಂತ. Wow, elephant elephant elephant. ಇದು ಇವನ ಆಟದು ಜಾಗ. ಯಪ್ಪ, ಇಲ್ಲೇನು ಇಡಂಗಿಲ್ಲ. ಹೂವನೂ ಹೇಳಿದ್ದೀನಿ. ಹೂವು ಯಾರ್ದು? ಹೂವು ಯಾರ್ದು?
ಮಮ್ಮದು.
ಮುಟ್ಟಿದ್ರೆ ಹಾಂ ಎದುರಿಸ್ಬಿಟ್ಟು ಇಡೋದು.
ಬಸ್.
ಏನದು? ಜಿರಾಫೆ. ಏನದು?
ದಿವಸ.
Giraffe. Rhino, show me rhino. Oh wow, correct.
ಅದೇ ಇನ್ನೂ ಕಷ್ಟ ಗೊತ್ತಾ?
ಇದು.
What is that?
ದಿವಸ.
Dinosaur. Wow. Do you have a duck?
ಇದು.
Duck? Do you have a duck?
ಇದು.
Okay, show me duck.
ಇದು.
Wow, correct. Show me lion. Lion. Okay, donkey. Show me donkey.
ಬಿದ್ದೋದು.
Okay, show me donkey. I'll give this. You show me donkey. Veeru, donkey.
ಬನ್ನಿ.
Veeru, ಇದ್ರದ್ದು ಲಾಲ ಎಲ್ಲಿ ಕುಡ್ದಪ್ಪ? ಯಾರು ಕುಡ್ಸಿದ್ದು?
ತಾತ.
ಯಾವ ತಾತ?
ತೂ ರಾಜು ತಾತ.
ರಾಜು ತಾತ.
ಹ್ಮ್.
ಹ್ಮ್, correct.
ಇದು.
What is that?
Dosa.
Wow, nice. ಚೆನ್ನಾಗಿದ್ಯಾ? ಸೂಪರ್ ಅನ್ನು. ನಗು ನಗು, ಇಲ್ಲಿ ನೋಡಿ ನಗು.
ಅಲ್ಲಿ ನೋಡು.
ಇಲ್ಲಿ ಇಲ್ಲಿ ನನ್ನ ನೋಡು ನಗು. ಈ ಕಡೆ ಈ ಕಡೆ ಒಂದು ನಿಮಿಷ, ಇಬ್ರು ನೋಡ್ರಿ. ಇಲ್ಲಿ ನೋಡು ಒಂದು ನಿಮಿಷ. ಬಿಸಿ ಇರು, ಇಲ್ಲಿ ನೋಡು.
ಮುಟ್ಲಿ ಮುಟ್ಲಿ ಸುಮ್ಮನೆ, ಮುಟ್ಲಿ ಸುಮ್ಮನೆ, ಅಬ್ಬು ಗೊತ್ತಾಗುತ್ತೆ.
ಹ್ಮ್ ವೀರು ಇಲ್ಲಿ ನಗಪ್ಪ, ನಗು. ನಾನು ನೋಡು ನಗು ಇಲ್ಲಿ.
ಓ ಬಿಸಿಯಮ್ಮ, ಅಲ್ಲಿ ನೋಡಮ್ಮ. ನಂಗೆ ಅಲ್ಲಿ ನೋಡಲ್ಲಿ.
ಇಲ್ಲಿ ನಗು ವೀರು, ಇಲ್ಲಿ ನಗು ನಗು. ಹೆಂಗ್ ನಗದು?
ಸುಧಾದೇವಿ ಅನ್ನೋರು ಒಬ್ಬರು ಕಮೆಂಟ್ ಹಾಕಿದ್ರು, ಬೇರೆ YouTubers ಎಲ್ಲ ಮನೆ ಮಾಡ್ಕೊತಾ ಇದ್ದಾರೆ, ನಿಮ್ಗೆ ಯಾವಾಗ ನಿಮ್ಮ ಸ್ವಂತ ಮನೆಯನ್ನು ಅದು ಮಾಡ್ಕೋತೀರಾ, ಇನ್ನೂ ಲೀಸು ರೆಂಟು ಅಂತಾನೆ ಇದ್ದೀರಲ್ಲ ಅಂತ ಕೇಳಿದ್ರು. ಅಷ್ಟು ಈಸಿ ಇಲ್ಲ ಒಂದು ಭೂಮಿ ಋಣ ಅನ್ನೋದು. ಆ್ಯಂಡ್ ನಮ್ಮ ಪ್ಲ್ಯಾನ್ನೇ ಬೇರೆ ಇದೆ. ಆ್ಯಂಡ್ ಅದಕ್ಕೆಲ್ಲ ಟೈಮ್ ಬೇಕಲ್ವಾ ಎಲ್ಲರಿಗೂ, ಎಲ್ಲ ಒಂದೇ ಟೈಮಲ್ಲಿ ಆಗುತ್ತೆ ಅಂದರೆ ಹೆಂಗೆ ಅಲ್ವಾ? ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆ್ಯಂಡ್ ನಿಮ್ಗೆ ಗೊತ್ತಿರಂಗೆ ನನಗೆ ಸುನಿಗೆ ಝೀರೋ ಸಪೋರ್ಟ್ ಯಾರ ಕಡೆಯಿಂದನೂ. ನಾವು ಇವತ್ತವರೆಗೂ ಏನು ಮಾಡಿದ್ದೀವಿ ಅದೆಲ್ಲ ನಮ್ಮ ಪರಿಶ್ರಮದಿಂದ ನಾವು ದುಡ್ದಿರೋ ಅಂಥ ದುಡ್ಡು. ಸೊ ಹಾಗಾಗಿ ಟೈಮ್ ತಗೊಳುತ್ತೆ. ಆ್ಯಂಡ್ ಏನು ಲೇಟ್ ಆಗಿಲ್ಲ ನನಗೆ ತರ್ಟಿ, ಸುನಿಗೆ ತರ್ಟಿ ಫೈವ್ ಅಷ್ಟು. ಸೊ ಸ್ಲೋ ಆಗಿ ಮಾಡ್ಕೊಂಡ್ರು ಚೆನ್ನಾಗಿರೋದು ಮಾಡ್ಕೋಬೋದು. ಸೊ ವೆಯ್ಟ್ ಮಾಡ್ತಾ ಇರಿ, ಯಾವಾಗ ಯಾರಿಗೆ ಒಳ್ಳೆ ಟೈಮ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ನಾವು ನಮ್ಮ ಪ್ಲ್ಯಾನೇ ಬೇರೆ ಇದೆ. May be it take time ಅನಿಸುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು, ಒಬ್ರೊಬ್ರಿಗೆ ಬೇಗನೆ ಆಗಿರ್ಬೋದು. ಆ್ಯಂಡ್ ಎಲ್ಲರ ಸ್ಟೋರಿ ಡಿಫ್ರೆಂಟ್ ಆಗಿರುತ್ತೆ. ಹೋಪ್ ನಿಮಗೂ ಅದು ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ, ತುಂಬ ವರ್ಷಗಳಿಂದ ಈ ವಿಷಯಕ್ಕೆ ನಾವು ಓಡಾಡ್ತಾ ಇದ್ದೀವಿ. ಮೇ ಬಿ ನೀವು ನಮ್ಮ ಹಳೆಯ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ನಿಮಗೆ ಗೊತ್ತಿರುತ್ತೆ ನಾವು ಎಷ್ಟು ಓಡಾಡ್ತಾ ಇದ್ದೀವಿ ಸ್ವಂತ ಮನೆಗೆ, ಯಾವಾಗಿಂದ ಏನೇನಾಯಿತು ಅನ್ನೋದೆಲ್ಲ ನಿಮಗೆ ಗೊತ್ತಿರುತ್ತೆ. ಮೇ ಬಿ ದೇವರು ನಾವು ಅಂದ್ಕೊಂಡಿದ್ದಕ್ಕಿಂತ ದೊಡ್ಡದಾಗೆ ಏನೋ ಒಂದು ಪ್ಲ್ಯಾನ್ ಮಾಡಿರ್ಬೋದು. ಸೊ ವೆಯ್ಟ್ ಮಾಡಿ ನೋಡೋಣ. ಸೊ ಅಷ್ಟೇ ಇದು ನಮಗೆ ಯಾಕಿನ್ನೂ ಒಂದು ಯೋಗ ಬಂದಿಲ್ಲ, ಮನೆ ಸ್ವಂತ ಮನೆ ಯೋಗ ಅಂದರೆ ಇದೇನೆ. ಸೊ ನನಗೆ ಒಂದೊಂದ್ಸತಿ ಅನ್ಸ್ಬಿಡುತ್ತೆ, ದೇವರು ನಮಗೆ ಯಾವುದೂ ಅಷ್ಟು ಈಸಿಯಾಗಿ ಕೊಡಲ್ಲ, ತುಂಬ ನಮ್ಮ ಪೇಷನ್ಸ್ನ ಚೆಕ್ ಮಾಡಿ ಅಲಿಸಿ ನಮಗೆ ಬೇಜಾರು ಮಾಡಿ ಆಮೇಲೆ ನಮ್ಮ ನಾವು ಅಂದ್ಕೊಂಡಿದ್ದಕ್ಕಿಂತ ದೊಡ್ಡದಾಗಿ ಏನೋ ಕೊಡ್ತಾನೇನೋ, ಸೊ ಹಾಗಾಗಿ ನಮ್ಗೆ ಇಷ್ಟೊಂದು ವೆಯ್ಟ್ ಮಾಡಿಸ್ತಾನೆ ಅಂತ ಅನಿಸುತ್ತೆ. ನನಗೆ ಯಾವುದು ಲೈಫಲ್ಲಿ ಅಷ್ಟು ಈಸಿಯಾಗಿ ಸಿಕ್ಕಿಲ್ಲ. ಸೊ ಮನೆ ವಿಷಯನೂ ಅಷ್ಟೇ, ತುಂಬ ವರ್ಷದಿಂದ ನಾನು ತುಂಬ ಒಂದು ವಿಷಯಕ್ಕೆ ಆಸೆ ಪಟ್ಟಿದ್ದೀನಿ ಅಂದರೆ ಅದು ಸ್ವಂತ ಮನೆಗೇನೆ. ನೋಡೋಣ ಯಾವಾಗಾಗುತ್ತೆ, ಹೇಗಾಗುತ್ತೆ, ಯಾವ ಥರದ್ದಾಗುತ್ತೆ ಅನ್ನೋದನ್ನ ನಿಮಗೆ ಖಂಡಿತ ವ್ಲಾಗ್ ಮಾಡ್ತಾಯಿದ್ರೆ ನಾನು ಆವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಇದು ಹೇಳಬೇಕಿತ್ತು, ತುಂಬ ಜನಕ್ಕೆ ಡೌಟ್ ಇದೆ, ಸ್ವಾತಿ ಯಾವಾಗ ಸ್ವಂತ ಮನೆ ಮಾಡ್ಕೊಳ್ಳೋದು, ಬೇರೆ ಯೂಟ್ಯೂಬರ್ಸು ನೋಡ್ತಾ ಇರ್ತೀರಾ, ಸೊ ಕ್ವಶನ್ಸ್ನ ಖಂಡಿತ ನೀವು ಕೇಳ್ತೀರಾ, ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನಿಮಗೂ ಆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಯಾಕೆ ಸ್ವಾತಿ ಮಾತ್ರ ಲೀಸು ರೆಂಟು ಅಂತಾರೆ, ಇನ್ನೂ ಸ್ವಂತ ಮನೆ ಮಾಡ್ಕೊತಾ ಇಲ್ಲ ಅಂತ ಒಂದು ಆ ಒಂದು ಕ್ಯೂರಿಯಾಸಿಟಿ ಖಂಡಿತ ಇರುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಅವ್ರಿಗೆ ಹೇಳಬೇಕಲ್ವ ಏನು ಅಂತ. ಒಂದಷ್ಟು ಪ್ಲ್ಯಾನಿಂಗ್ ನಡೀತಾ ಇದೆ ಆಯಿತಾ, ಬಟ್ ಅದನ್ನು ನಾನು ಈಗಲೇ ರಿವೀಲ್ ಮಾಡೋಕ್ಕೆ ರೆಡಿ ಇಲ್ಲ. ನಮ್ಮ ಮನೇಲೂ ಅಷ್ಟೇ, ಎಲ್ಲ ಆದಮೇಲೆ ಹೇಳಬೇಕು, ನೀನು ಫಸ್ಟೇ ಏನು ಹೇಳೋಂಗಿಲ್ಲ ಅಂತ ಆರ್ಡರ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಒಂದಷ್ಟು ಗುಡ್ ನ್ಯೂಸ್ ಇದೆ, ಅದನ್ನೆಲ್ಲ ನಾನು ಕಮ್ಮಿಂಗ್ ಡೇಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದನ್ನು ಮಾತ್ರ ನಾನು ನಿಮಗೆ ಹೇಳ್ಬೋದು, ಪ್ರಾಮಿಸ್ ಮಾಡ್ಬೋದು. ಯಾವುದನ್ನು ನಾನು ನಿಮ್ಮ ಹತ್ರ ಹೇಳ್ದೆ ಏನಿಲ್ಲ, ಮೇ ಬಿ ಹೇಳೋದು ಸ್ವಲ್ಪ ತಡ ಆಗ್ತಾ ಇರ್ಬೋದು ಅಷ್ಟೇ. ಬಟ್ ಈಗ ಸದ್ಯಕ್ಕೆ ನಾವು ರೆಂಟ್ಗೆ ಹೋಗೋಕ್ಕೆ ಇದ್ದೀವಿ. ಆ್ಯಂಡ್ ಒಂದಷ್ಟು ಜನ ಕೇಳಿದ್ರಿ, ಸತಿ ಇದೇ ಮನೇಲಿರಿ, ಓನರ್ನೇನಾದ್ರು ರಿಕ್ವೆಸ್ಟ್ ಮಾಡಿ ಅಂತ. ಆಗಲ್ಲ, ಹೇಳಿದ್ನಲ್ಲ, ಅವ್ರದ್ದು ಅವ್ರದ್ದೇ ಆದ ಒಂದು ಪ್ಲ್ಯಾನ್ ಇದೆ, ನಾವು ರಿಕ್ವೆಸ್ಟ್ ಮಾಡೋಕ್ಕೆಲ್ಲ ಆಗಲ್ಲ. ಈಗ ಸದ್ಯಕ್ಕೆ ಫಾರ್ ಸ್ವಲ್ಪ ವರ್ಷ ನಾವು ಬೇರೆ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಆ್ಯಂಡ್ ಈ ಸತಿ ನಾವು ಸ್ವಲ್ಪ ಕಾಂಪ್ರಮೈಸ್ ಮಾಡ್ತಾ ಇದ್ದೀವಿ. ಇವಾಗ ಇರೋ ಥರನೇ ಮನೆ ಸಿಗಬೇಕು ಅಂದ್ರೆ ಆಗುತ್ತಾ? ಆಗಲ್ಲ. ಅದ್ರ ಬದಲು ಯಾವ್ದು ಸಿಗುತ್ತೆ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ನೀವೆಲ್ಲ ಏನು ಮಾಡಬೇಕು ಅಂದರೆ, ಸ್ವಾತಿಗೆ ಆದಷ್ಟು ಒಳ್ಳೇದಾಗಲಿ, ಅವಳು ಬೇರೆಯವರೆಲ್ಲರ ಥರ ಒಂದು ಸ್ವಂತ ಮನೆ ಮಾಡ್ಕೊಳ್ಳಿ ಅಂತ ಪ್ರೀತಿಯಿಂದ ಬ್ಲೆಸ್ಸಿಂಗ್ಸ್ನ, ನಿಮ್ಮ ಪ್ರೇಯರ್ಸ್ನ ನನಗೆ ಕೊಡಿ, ಆಶೀರ್ವಾದ ಮಾಡಿ.
ಇಷ್ಟು ಕಷ್ಟಪಡ್ತಾ ಇದ್ದಾರೆ ಇಬ್ಬರು, ನಿಮ್ಮಿಬ್ಬರಿಗೆ ಒಳ್ಳೇದಾಗಲಿ ಅಂತ ನೀವು ಬ್ಲೆಸ್ಸಿಂಗ್ಸ್ ಮಾಡಿ, ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ. ನಾವು ನಮ್ಮ ಕನಸಿನ ಡ್ರೀಮ್ ಹೋಮ್ಗೆ ಅತಿ ಬೇಗನೆ ಹೋಗುವಂಗೆ ಆಗಲಿ ಅಲ್ವಾ? ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ಲರಿಗೂ ಇಷ್ಟ ಇರುತ್ತೆ. ಅದರಲ್ಲೂ ಊಟ ಬೆಳೆಯ ಬರೀ ಬಾಡಿಗೆ ಮನೇಲೇ ಇದ್ದವ್ರಿಗೆ ಯಾವಾಗಪ್ಪ ಸ್ವಂತ ಮನೆಗೆ ಹೋಗ್ತೀವಿ ಅಂತ ಅನಿಸ್ತಾ ಇರುತ್ತೆ. ಅದು ನಾನೇ. ಸೊ ನೋಡೋಣ ದೇವ್ರು ಯಾವಾಗ ನಮ್ಮ ಮನೆ ಮೇಲೆ ಸ್ವಂತ ಮನೆ ಅಂತ ಬರ್ತಿದ್ದಾನೆ ಅಂತ. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್, ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ please like, share and comment. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬಲ್ಲ, ಬಾಯ್, ಲಾಟ್ಸ್ ಆಫ್ ಲವ್.